ಸತ್ನಳ್ಳಿ ಸರ್ವೆ ನಂಬರ್ ಆರೋಹಳ್ಳಿಗೆ ಬರುತ್ತೆ. ಆರೋಹಳ್ಳಿ ಸರ್ವೆ ನಂಬರ್ ಈ ಕಡೆ ಇದೆ ಸರ್. ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತಾರೆ, ಸುಮಾರು ವರ್ಷದಿಂದ ಇದೆ ಸರ್, ನಲ್ವತ್ತು ನಲ್ವತ್ತೈದು ವರ್ಷದಿಂದ. ಆ ಬಸ್ ಸ್ಟ್ಯಾಂಡ್ ಏನು ಮಾಡ್ತಾನೆ ಸುಂದರ್ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಅಲ್ಲಿ ಎಲ್ಲ ಬಸ್ ಸ್ಟ್ಯಾಂಡು ತೆರವು ಮಾಡ್ತಾರೆ ಸರ್. ಹೊಸ ಬಸ್ ಸ್ಟ್ಯಾಂಡ್ ಕಟ್ಟೋದಕ್ಕೆ ಅವನೇನು ಮಾಡಿ ತೆರವು ಮಾಡಿದ ಕೂಡಲೇ ಬಸ್ ಸ್ಟ್ಯಾಂಡು ಜಾಗನೂ ಒತ್ತುವರಿ ಮಾಡ್ಕೊತಾನೆ. ಮತ್ತು ಅವ್ನಿಗಿರೋದು ಈ ಖಾಲಿ ಇಪ್ಪತ್ತು ಗುಂಟೆ, ಅವ್ನಿಗೆ ಫುಲ್ಲು ನೋಟಿಸ್ ಕೊಡ್ತಾರೆ ಸರ್. ಈ ಡೇಟ್ ಕೊಡ್ತಾರೆ ಸರ್, ಈ ಡೇಟ್ ಕೊಡ್ತಾರೆ. ಆ ಫುಲ್ಲು ನೋಟ್ ಕೊಟ್ಟರು ತೆರವು ಮಾಡಲ್ಲ ಸರ್, ತೆರವು ಮಾಡಲ್ಲ. ಮತ್ತು ಮೂರು ಮೂರುವರೆ ಎಕರೆ ಕಾಂಪೌಂಡ್ ಹಾಕೋತಾನೆ ಸರ್. ಮಿಕ್ಕಿ ಜಮೀನು ನೋಡಿ ಅಂತ ಈ ಸರ್ವೆ ನಂಬರ್ಗೆ ಹೋಗೋದಕ್ಕೆ ದಾರಿ ಇಲ್ಲ ಸರ್.
ಖರಾಬಾ?
ಹ್ಞೂ, ಖರಾಬ್ ಇದೆ, ಸುಮಾರು ಜಾಗ ಇದೆ ಸರ್.
ಅದೇ ಕರೆ.
ಎಷ್ಟು ಸಾವಿರ ಕೊಟ್ಟರು ನಮಗೇನು ಪ್ರಯೋಜನ ಇಲ್ಲ ಸರ್. ಮತ್ತು ಇನ್ನೊಂದು ಸರ್, ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರು ಇವ್ರೇನು ಮಾಡ್ತಾರೆ, ಎಲ್ಲೋ ಒಂದು ಎಕರೆ ಜಮೀನು ತೆಗಿತಾರೆ. ಒಂದು ಏನು ರಾಜಕಾಲುವೆ ಅನ್ನೋದು ಗೊತ್ತಾಗಲ್ಲ, ನಕಾಸು ರೋಡೋದು ಗೊತ್ತಿಲ್ಲ ಸರ್.
ಯಾವ್ದು ಯಾವ್ದು
ಸುಮಾರು ಈ ತಾಲೂಕಲ್ಲಿ ತುಂಬ ಬೇಜಾನಿದೆ ಸರ್. ತಮ್ಮದು ನೀವು ನಿಜವಾಗ್ಲೂ ಸರ್ ಅದನ್ನ ಮಾತ್ರ ಫಸ್ಟು ಒಂದು ನೋಡ್ಬೇಕು ಸರ್. ಸುಮಾರು ಜಾಗದಲ್ಲಿ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಈ ಪಿ ಡಿ ಇವರು ಹೋಗ್ತಾರಲ್ಲ ಸರ್, ಸೆಕ್ರೆಟ್ರಿ ಎಲ್ಲ ಕ್ರಾಪ್ ಸರ್ವೆ ಆ ಸರ್ವೆ ಅಂತಾರೆ. ಅದನ್ನ ಯಾರು ಅವ್ರಿಗೆ ಮನವರಿಕೆ ಮಾಡಲ್ಲ. ಈಗ ಅಲ್ಲಿ ರಾಜಕಾಲುವೆ ಇರುತ್ತೆ, ಅದು ಹೇಳ್ಬೇಕು ಈ ಥರ ಇದೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ನಾನು ನಾನು ಬೇಕಾದ್ರೆ ಮುಂದಿನ ದಿನದಲ್ಲಿ ನಾನು ದಾಖಲೆ ಸಮೇತ ಕೊಡ್ತೀನಿ ಸರ್. ರಾಜಕಾಲುವೆ ಮೇಲೆ ಸುಮಾರು ಅಂದರೆ ಇಪ್ಪತ್ತರಿಂದ ಮೂವತ್ತು ಸೈಟು ಕೋಟ್ಯಾಂತರ ರೂಪಾಯಿ ಬಾಳುವಷ್ಟು ಜಾಗವನ್ನು ಒತ್ತುವರಿ ಮಾಡಿ ಅದನ್ನ ಮಾರಾಟ ಮಾಡಿ ಈ ಸತ್ತು ಖಾತಾ ಮಾಡಿದ್ದಾರೆ ಸರ್. ಬೇಸರ ಆಗಿದೆ. ನಾವು ಎಷ್ಟೋ ಸರ್ ಅರ್ಜಿ ಕೊಟ್ಟಿದ್ದೀವಿ ಸರ್, ಇದುವರೆಗೂ ಅದನ್ನ ಏನು ಇದ್ರ ಬಗ್ಗೆ ಕ್ರಮ ತಗೊಂಡಿದ್ದಲ್ಲ ಸರ್.
ಇದು ಯಾವ್ದು ಗ್ರಾಂಟ್ ಆಗಿರೋದಾ ಯಾವುದು?
ಸರ್ ಇವ್ರಿಗೆ ಆಗಿದೆ ಸರ್, ಇವ್ರಿಗೆ ಪಾನಿ ಸಮೇತ ಇದೆ ಸರ್. ಇದು ಪಾನಿ ಇದೆ ನೋಡಿ ಸರ್. ಇವ್ರಿಗೆ ಬೇಕಾದ್ರೆ ಬನ್ನಿ, ಆ ನೀಲಗಿರಿ ತೋಪಿಟ್ಟಿದ್ದಾರೆ ಅವರು, ಅದನ್ನು ಕಟಾವು ಮಾಡ್ಕೊಳ್ಳೋಕೆ ಅವ್ರ ಕೈಲಿ ಆಗ್ತಲ್ಲ ನಿಜವಾಗ್ಲೂ. ಇವನು ಸುಂದರ ಏನು ಮಾಡೋಣ, ಫುಲ್ ಎಲ್ಲ ಕಾಂಪೌಂಡ್ ಮಾಡ್ಕೊತಾನೆ.
ಇನ್ನೊಂದು
ಇನ್ನೊಂದು ತಗೊಂಡಿಲ್ಲ ಸರ್, ತಗೊಂಡು ಕೊಡ್ತೀನಿ ಸರ್. ಎರಡು ಸರ್ ಪಾನಿ ನಂಬರ್ ಹಾಕಿದ್ದೀನಿ ಸರ್.
ಎಷ್ಟು ಜನ ಇದ್ದಾರೆ ಓನರ್ಸ್
ಸರ್ ಇದರಲ್ಲಿ ಒಂದು ಇಬ್ಬರು ಸರ್ ಇದರಲ್ಲಿ.
ಟೋಟಲ್?
ಹಾಂ, ಟೋಟಲ್ ಅಂದರೆ ಮೂರು ಮೂರು ನಾಲ್ಕು ಮನೆ ಬರುತ್ತೆ ಸರ್. ಅವ್ರು ತುಂಬ ತೊಂದರೆ ಕೊಡ್ತಿದ್ದಾರೆ ಪಾಪ. ಅವ್ರಿಗೆ ಅಲ್ಲಿ ಇದ್ದಿರೋ ಮನೆ ಅವ್ರು ಕಟಾವು ಮಾಡೋಕೆ ಆಗ್ತಲ್ಲ.
ಸರಿ, ನಾನೇ ಒಂದು ದಿನ ವಿಸಿಟ್ ವಿಸಿಟ್ ಬರ್ತೀನಿ.
ಹ್ಞೂ ಸರ್, ಮೊದಲು ಈ ರಾಜಕಾಲುವೆ ಫಸ್ಟ್ ತೆರವು ಮಾಡ್ಬೇಕು ಸರ್.
ಫೋಟೋ
ಬಾ ರವಿ. ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಬಂಗಾರಪೇಟೆ ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟಿದ್ದೀವಿ. ಸುಮಾರು ವರ್ಷಗಳಿಂದನೇ ನಾವು ಮನೆಗಳು ಕೊಟ್ಟರು ಪ್ರಯೋಜನ ಆಗ್ತಲ್ಲ. ಅದು ಕಾರಣ ಏನಂತ ಗೊತ್ತಿಲ್ಲ. ಸುಮಾರು ಭೂಕಳ್ಳರು ಸುಮಾರು ರಾಜಕಾಲುವೆ ಇದ್ದು, ನಕಾಸೆ ರೋಡ್ ಇದ್ದು, ಸರ್ಕಾರಿ ಗೋಮಾಳ ಇದ್ದು, ಬೇರೆ ಕ್ಯಾಸಂಗಿ ಪಾಪ ಜ ಪಾಣಿ ಪಕ್ಕಾ ಪಾಣಿದಾರರಿಗೆ ದಾರಿ ಬಿಡದೆ ಈ ಭೂಗಳರು ಎಲ್ಲರಿಗೂ ಕಾಂಪೌಂಡ್, ಯಾಕಂದರೆ ಮೇನ್ ರೋಡ್ ಇದೆ, ಆ ಮೇನ್ ರೋಡ್ ಪಕ್ಕದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಷ್ಟಂತ ಜಮೀನಿರುತ್ತೆ. ಆ ಸರ್ಕಾರಿ ಜಮೀನು ವಂಚನೆ ಮಾಡ್ಕೊಳ್ಳೋಕ್ಕೋಸ್ಕರ ಬೇರೆಯವ್ರಿಗೆ ದಾರಿ ಬಿಡದಿರ ನಕಾಸೆ ರೋಡ್ ಅಡ್ಡ ಮಾಡಿಕೊಂಡು ಈ ರಾಜಕಾಲುವೆ ಮುಚ್ಕೊಂಡು ಸುಮಾರು ಜನ ಇದನ್ನ ತುಂಬ ಅನಾನುಕೂಲ ಮಾಡ್ತಾಯಿದ್ದಾರೆ. ಮತ್ತು ನಾನು ಕಂಡಂಗೆ ಸುಮಾರು ಒಂದು ರಾಜಕಾಲುವೆ ಮೇಲೇ ಸುಮಾರು ಇಪ್ಪತ್ತು ಮೂವತ್ತು ಸೈಡಷ್ಟು ನಾನು ಅದು ಮುಂದಿನ ದಿನದಲ್ಲಿ ದಾಖಲೆ ಸಮೇತ ಕೊಡ್ತೀನಿ. ಆ ರಾಜಕಾಲುವೆ ಮೇಲೆ ಈ ತರ್ಟಿ ಪಾರ್ಟಿ ಸೈಟ್ ಮಾಡಿ ಸುಮಾರು ಇಪ್ಪತ್ತು ಸೈಟಷ್ಟು ಮಾರಾಟ ಮಾಡಿದ್ದಾರೆ. ಅದನ್ನು ಈಸತ್ತು ಖಾತಾ ಮಾಡಿದ್ದಾರೆ. ಇದಕ್ಕೆಲ್ಲ ಅಧಿಕಾರಿಗಳು ಹೊಣೆ ಇರ್ತಾರೆ. ಅಧಿಕಾರಿಗಳಿಲ್ಲದೆ ಅದು ಗೊತ್ತಾಗುತ್ತೆ, ಆ ಡಿಶಾಂಕ್ ಹಾಕಿದ್ರೂ ಗೊತ್ತಾಗುತ್ತೆ ಅದು ರಾಜಕಾಲುವೆನ ಇಲ್ಲ ಅಂತ ಹೇಳ್ಬಿಟ್ಟು. ಹಂಗೆ ತಿಳಿದು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಹೊಣೆ ಆಗಿರ್ತಾರೆ. Hundred percent hundred hundred percent ನಾನು ಅದನ್ನು ಬಿಚ್ಚಿಡ್ತೇನೆ ಮುಂದಿನ ತಿಂಗಳಲ್ಲಿ. ಇದೆಲ್ಲ ಹೊಸದಾಗಿ ತಹಸೀಲ್ದಾರ್ ಬಂದಿದ್ದಾರೆ, ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಯಾರು ದಾರಿ ಇಲ್ವೋ, ಯಾರ್ದು ಎಲ್ಲಿ ರಾಜಕಾಲುವೆ ಇದೋ ಅದೆಲ್ಲ ತೆರವು ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಮನವಿ ಕೊಟ್ಟಿದ್ದೀನಿ. ಎಕ್ಸಾಂಪಲ್ಗೆ ಸಕ್ನಳ್ಳಿ ಗ್ರಾಮದಲ್ಲಿ ಹಾರೋಹಳ್ಳಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಸರ್ವೆ ನಂಬರ್ ಇಪ್ಪತ್ತು ಒಂದು ನಲವತ್ತಾರು, ಅದರಲ್ಲಿ ಸುಮಾರು ಎಕರೆ ಸುಮಾರು ಎಕರೆ ಸರ್ಕಾರಿ ಜಾಗ ಇದ್ದು ಪಾಣಿದಾರರಿಗೆ ದಾರಿ ಬಿಡ್ದಾರನೆ ಕಾಂಪೌಂಡ್ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಕಾಂಪೌಂಡ್ ಒತ್ತುವರಿ ತೆರವು ಮಾಡೋದಕ್ಕೆ ನಾನು ಒಂದು ಅರ್ಜಿ ಕೊಟ್ಟಿದ್ದೀನಿ. ಕೂಡಲೇ ಸಾಹೇಬರು ಸ್ಥಳಕ್ಕೆ ಬಂದು ಅದು ಪರಿಶೀಲನೆ ಮಾಡಿ ತೆರವು ಮಾಡ್ಬೇಕಂತೆಲ್ಲ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತಾರೆ. ಇಡೀ ತಾಲೂಕಲ್ಲಿ ತುಂಬ ದಂಧೆಗಳಾಗ್ಬಿಟ್ಟಿದೆ. ರಿಯಲ್ ಎಸ್ಟೇಟ್ ಯಾರು ಮಾಡ್ತಾ ಇದ್ದಾರೋ ಈಗೇನಿಲ್ಲ, ಸಕ್ನಳ್ಳಿ ಪಕ್ಕದ ಸಕ್ನಳ್ಳಿದಲ್ಲಿ ಒಂದು ಎಕರೆ ಜಮೀನು ಮಾಡಿದ್ದಾರೆ. ಆ ಒಂದು ಎಕರೆ ಜಮೀನು ಮಾಡೋದಕ್ಕೆ ಅವನು ಅದಕ್ಕೇನು ಇರಲ್ಲ, ಏನೋ ಸುಮ್ಮನೆ ಖಾತಾಗೆ ಬಂದು ಕೊಡ್ತಾರೆ ಕ್ಲೀನಾಗಿ. ಮತ್ತೆ ಅದಕ್ಕೇನಾಗಿದೆ, ಫುಲ್ ರೋಡಲ್ಲಿ ಟ್ರೆಂಚ್ ಇರುತ್ತೆ, ಬೇಕಾದ್ರೆ ಬಂದು ನೋಡ್ಬೋದು, ತಾವೇ ನೋಡ್ಬೋದು. ಆ ಟ್ರೆಂಚ್ ಕ್ಲೀನಾಗಿ ಮುಚ್ಚಾಕ್ಬಿಟ್ಟಿರ್ತಾರೆ. ಆ ಅಲ್ಲಿ ಏನು ನೀರು ಇರುತ್ತೋ ಆ ಡೌನಲ್ಲಿ ಕ್ಲೀನಾಗಿ ನೀರಾಗಿ ಹರಿಯುತ್ತೆ. ರೋಡ್ ಫುಲ್ಲು ಬರೀ ಜಲ್ಲಿ ಮಣ್ಣು ಇರುತ್ತೆ. ಯಾರೋ ಡೌನಲ್ಲಿ ಸ್ಪೀಡಾಗಿ ಬಂದಾಗ ಏನಾಗುತ್ತೆ, ಅವನ್ಗೆ ಅಪಘಾತ ಆಗುತ್ತೆ, ಅವನ ಗಾಡಿಯಿಂದ ಬೀಳ್ತಾನೆ, ಅವ್ನು ಸಾಯ್ತಾನೆ. ಅವ್ರ ಸ್ವಾರ್ಥಕ್ಕೆ ಈ ಥರ ಮಾಡ್ತಾಯಿದ್ರೆ ಇದಕ್ಕೆಲ್ಲ ಸಾಹೇಬರು ಕಡಿವಾಣ ಹಾಕ್ಬೇಕು.